ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಕೊನೆಯ ಶ್ರಾವಣ ಶನಿವಾರ ಅಂಗವಾಗಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿರುವ ಭೃಗು ಮಹರ್ಷಿಗಳು ಸ್ಥಾಪಿಸಿರುವಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಅಷ್ಟೇ ಅಲ್ಲ ಅರ್ಜುನ ಪ್ರತಿಷ್ಠಿತ ಆಂಜನೇಯ ಸ್ವಾಮಿ ದೇವಸ್ಥಾನ ಸಹ ನಿಮಗೆ ತಿಳಿಸ್ತಾ ಇದ್ದೀನಿ. ಜೊತೆಗೆ ಭಜನೆ ಸಹ ಇಲ್ಲಿ ನಡೆದಿತ್ತು. ಅಲಂಕಾರ ಅನ್ನೋದು ತುಂಬ ಚೆನ್ನಾಗಿ ನಡೆದಿತ್ತು. ಅದರದೊಂದು ಸಣ್ಣ ವಿಡಿಯೋ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಖಂಡಿತವಾಗೂ ನನ್ನ Nandi vlogsಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋನ ಆದಷ್ಟು ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇರುವಂಥ ಅರ್ಜುನ ಪ್ರತಿಷ್ಠಿತ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರುತ್ತೆ. ಪಾಂಡವರು ಶಸ್ತ್ರಕಾಲದಲ್ಲಿ ಅರ್ಜುನ ಬಂದು ಇಲ್ಲಿ ಆಂಜನೇಯ ಸ್ವಾಮಿ ನಿರ್ನಿ ನಿರ್ಮಿಸಿ ಹೋಗಿದ್ದರಿಂದ ಅರ್ಜುನ ಪ್ರತಿಷ್ಠಿತ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಕರೆಯಲಾಗುತ್ತೆ. ಹಾಗೆ ಇದು ಫಸ್ಟ್ನೇ ಶನಿವಾರದಿಂದ ಹಿಡ್ಕೊಂಡು ನಾಲ್ಕನೇ ಶನಿವಾರದವರೆಗೂ ತುಂಬ ತುಂಬ ಚೆನ್ನಾಗಿ ಅಲಂಕಾರ ಸಹ ನಡೆದಿತ್ತು. ಹಾಗೆ ವಿದ್ಯುತ್ ದೀಪಗಳಿಂದ ಸಹ ಅಲಂಕಾರಗೊಂಡಿತ್ತು ದೇವಸ್ಥಾನ, ದೇವಸ್ಥಾನದ ಆವರಣ, ಹಾಗೆ ದೇವರುಗಳಿಗೂ ಸಹ ವಿಭಿನ್ನ ವಿಭಿನ್ನ ರೀತಿಯಲ್ಲಿ ಇಲ್ಲಿ ಹೂಗಳಿಂದ ಅಲಂಕಾರಗೊಂಡಿತ್ತು. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಅಂತೂ. ಚೆನ್ನಾಗಿತ್ತು ಅನ್ನೋದಕ್ಕಿಂತ ತುಂಬ ಸತ್ಯವಾದ ದೇವಸ್ಥಾನ ಅಂತ ಹೇಳ್ಬೋದು ಈ ಮುಳಬಾಗಿಲಿನಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನ. ಮತ್ತು ಭೃಗು ಮಹರ್ಷಿಗಳು ನಿರ್ಮಿಸಿರುವಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಹೀಗೆ ಎಲ್ಲ ಬ್ಯಾರಿಕ್ಯಾಟ್ಗಳಿಂದ ಎಲ್ಲ ಮೊದಲೇ ಎಲ್ಲ ಈ ರೀತಿ ಸಿದ್ಧವಾಗಿತ್ತು. ದೇವಸ್ಥಾನದ ಆವರಣಕ್ಕೆ ಒಳಕ್ಕೆ ಹೋಗೋಣ ಬನ್ನಿ. ನೋಡಿ, ಅರ್ಜುನ ಪ್ರತಿಷ್ಠಿತ ಆಂಜನೇಯ ಸ್ವಾಮಿ ದೇವಸ್ಥಾನ. ಎಲ್ಲರೂ ಒಂದ್ಸರಿ ಖಂಡಿತವಾಗ್ಲೂ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಫೋಟೋ ಕ್ಯಾಮ್ರಾ ಅಲೋ ಇಲ್ಲ, ಆದರೂ ಎಲ್ಲೋ ಅವ್ರ ಕಣ್ಣೆ ತಪ್ಪಿಸಿ ಈ ವಿಡಿಯೋ ಮಾಡಿದ್ದೀನಿ ಅಂತ ಹೇಳ್ಬೋದು. ಹಾಗೆ ಹೊರಾಂಗಣ ಆವರಣದಲ್ಲಿ ಈ ರೀತಿ ಇದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರುತ್ತೆ. ನಾಲ್ಕನೇ ವಾರ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮತ್ತು ವಿದ್ಯುತ್ ದೀಪದ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರೋದ್ರದೊಂದಿಗೆ ಜನ ಸಹಿತ ಇದ್ದರು. ತುಂಬ ಚೆನ್ನಾಗಿ ಪ್ರಸಾದ ವಿನಿಯೋಗ ಸಹ ಮಾಡಿದರು ಈ ದೇವಸ್ಥಾನದಲ್ಲಿ. ನೋಡಿ, ಈ ಸೈಡ್ ಇರುವಂತಹ ಭೃಗು ಮಹರ್ಷಿಗಳು ನಿರ್ಮಿಸಿರುವಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದಾಗಿರುತ್ತೆ. ಹಾಗೆ ನೋಡಿ, ಇಲ್ಲೂ ಸಹ ಆವಾಗಲೇ ನಿಮಗೆ ತೋರಿಸಿದ್ದು ಅದು ಮೊದಲನೇ ವಾರದ ಶ್ರಾವಣ ಶನಿವಾರದ ಆಂಜನೇಯ ಸ್ವಾಮಿ ದರ್ಶನ. ಇದು ನಾಲ್ಕನೇ ಶ್ರಾವಣ ಶನಿವಾರದ ಆಂಜನೇಯ ಸ್ವಾಮಿ ದರ್ಶನ. ಹಾಗೆ ಭಜನೆ ಸಹ ಇಲ್ಲಿ ಏರ್ಪಾಡಾಗಿತ್ತು, ನೀವೇ ನೋಡಿ.
ಭಜನೆ ಕಾರ್ಯಕ್ರಮ ನಡೆಸ್ಕೊಟ್ಟವರಿಗೆ ನಮ್ಮ Nandi vlogs ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನೋಡಿ, ಇದು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ, ಭೃಗು ಮಹರ್ಷಿಗಳು ನಿರ್ಮಿಸಿರುವಂತಹ ಈ ದೇವಾಲಯ ಆಗಿರುತ್ತೆ. ಇದು ಸ್ವಾಮಿ ತಾಯಿ ನಮ್ಮಮ್ಮ ಪದ್ಮಾವತಿ ದೇವರು ಆಗಿರ್ತಾರೆ. ಇದು ಮೊದಲನೇ ಶ್ರಾವಣ ಶನಿವಾರ ತೆಗೆದಿರುವಂತಹ ಪದ್ಮಾವತಿ ದೇವಿ ಅಲಂಕಾರ ಆಗಿರುತ್ತೆ. ಹಾಗೆ ಕೊನೆಯ ವಾರ ನಾಲ್ಕನೇ ಶನಿವಾರ ತೆಗೆದಿರುವಂತಹ ಅಮ್ಮ ತಾಯಿ ದರ್ಶನ ಇದಾಗಿರುತ್ತೆ. ಖಂಡಿತವಾಗ್ಲೂ ಎಲ್ಲರೂ ನಮಸ್ಕಾರ ಮಾಡಿಕೊಂಡು ದೇವಿ ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಿ ಹಾಗೆ ಬೇಡಿದ ವರವನ್ನು ಪಡ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆಲ್ರಿಗೂ ತಿಳಿಸ್ತಾ ಇದ್ದೀನಿ. ಹಾಗೆ ನೋಡಿ, ವೆಂಕಟರಮಣ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಮೊದಲನೇ ಶ್ರಾವಣ ಶನಿವಾರದ ದರ್ಶನ ಇದಾಗಿರುತ್ತೆ. ಹಾಗೆ ಕೊನೆಯ ಶ್ರಾವಣ ಶನಿವಾರದ ನಮ್ಮಪ್ಪ ಸ್ವಾಮಿ ತಿಮ್ಮಪ್ಪನ ದರ್ಶನ ಮಾಡ್ಕೊಳ್ಳಿ. ಎಷ್ಟು ಮಾತ್ರ ತೆಗಿಯೋಕ್ಕಾಯ್ತು ವಿಡಿಯೋ ಅಂತೂ, ಎಷ್ಟು ಮಾತ್ರ ಕಾಣ್ತಾ ಇದೆಯಲ್ಲ ಗೊತ್ತಿಲ್ಲ. ಇಷ್ಟು ಮಾತ್ರ ನೀವೇ ಇರೋ ಕೂತಿರೋ ಕಡೆ ನೋಡ್ತಾ ಇದ್ದೀರ ಅಂದರೆ ನೀವೇ ಧನ್ಯರು ಅಂತ ಸಹ ಹೇಳ್ಬೋದು. ಹಾಗೆ ಇಲ್ಲಿ ಪ್ರಸಾದ ವಿನಿಯೋಗ ಸಹ ಮಾಡ್ತಾಯಿದ್ರು. ಇದು ಮೊದಲನೇ ಶ್ರಾವಣ ಶನಿವಾರ ಪ್ರಸಾದ ವಿನಿಯೋಗ ಮಾಡಿರುವಂಥ ಕಡಲೆ ಹಿಟ್ಟಿನ ಪ್ರಸಾದ ಆಗಿರುತ್ತೆ. ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ಕಡಲೆ ಹಿಟ್ಟಿಂದೇ ಆಗಿರ್ಬೋದು, ಅಥವಾ ಕಡೆ ಕಡಲೆ ಉಸ್ಲಿನೇ ಆಗಿರ್ಬೋದು, ಅಥವಾ ಕೋಸಂಬರಿನೇ ಆಗಿರ್ಬೋದು, ಅದು ರುಚಿ ಮೀರಿದ್ದು ಇನ್ಯಾವುದು ಇಲ್ಲ ಅಂತಾನೆ ನಾನಂತೂ ಹೆಮ್ಮೆಯಿಂದ ಹೇಳ್ತೀನಿ. ಹಾಗೆ ನೋಡಿ, ಇದು ಕೊನೆಯ ಶ್ರಾವಣ ಶನಿವಾರ ಅಂತಹ ವಿತರಿಸಿದಂತಹ ಕಡಲೆ ಉಸ್ಲಿಯ ಪ್ರಸಾದ ವಿನಿಯೋಗ ಇದಾಗಿರುತ್ತೆ. ನಾನು ಸಹ ತಗೊಂಡೆ. ಹಾಗೆ ನೋಡಿ, ಇದು ದೇವಸ್ಥಾನದ ಆವರಣದಲ್ಲಿ ಅಲಂಕಾರಗೊಂಡಿರುವಂತಹ ವಿದ್ಯುತ್ ದೀಪ ಅಲಂಕಾರ ಇದಾಗಿರುತ್ತೆ. ತುಂಬ ಚೆನ್ನಾಗಿ ದರ್ಶನ ಸಹ ಆಯಿತು. ನಾನು ಬೇಗ ಹೋಗಿದ್ದೆ, ನಾಲ್ಕನೇ ಶನಿವಾರ ತುಂಬ ರಶ್ ಇರುತ್ತೆ ಅನ್ನೋ ಕಾರಣಕ್ಕೆ ನಾಲ್ಕರಿಂದ ನಾಲ್ಕೂವರೆ ಆ ಸಮಯ ಇರ್ಬೋದು. ಆ ಸಮಯದಲ್ಲಿ ಹೋಗಿರೋದ್ರಿಂದ ಜನ ಕಡಿಮೆ ಆದರು. ನಾನು ದೇವ್ರ ದರ್ಶನ ಮಾಡಿ ಹಿಂತಿರುಗುವಾಗ ಇಷ್ಟೆಲ್ಲ ಜನ ಶುರುವಾದರು. ಹಾಗೆ ಇದಾಗಿತ್ತು ಇವತ್ತಿನ ಕೊನೆಯ ಶ್ರಾವಣ ಶನಿವಾರದ ವಿಡಿಯೋ. ಇಂಥದೇ ವಿಡಿಯೋನೆಲ್ಲ ವೀಕ್ಷಿಸಬೇಕಾದ್ರೆ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ಹಾಗೆ ನಮ್ಮ Nandi vlogsಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.